ಮೊದಲಿಗೆ ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ವೇದಿಕೆಯನ್ನು ಅಲಂಕರಿಸಿರುವ ಹಿರಿಯರು, ಸಂಸ್ಥೆಯ ಅಧ್ಯಕ್ಷರು, ಗೌರವಾನ್ವಿತವಾದ ಶ್ರೀಯುತ ರಾಜೇಂದ್ರಣ್ಣ ಕರಾಳೆಯವರೇ, ವೇದಿಕೆಯ ಮೇಲಿರುವ ಸಂಸ್ಥೆಯ ಎಲ್ಲ ಮುಖ್ಯಸ್ಥರೇ, ಶ್ರದ್ಧೆಯ ಗುರುಗಳೇ, ಭರವಸೆಯ ಸೋದರ ಸೋದರಿಯರೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಯಾಕೆ ನಗ್ತಾ ಇದ್ದೀರಿ? ತುಂಬ ಸಂತೋಷ ಆಯಿತು. ಈ ಸಂಸ್ಥೆಯಲ್ಲಿ 3 ವರ್ಷಗಳ ಕಾಲ ಅಧ್ಯಯನ ಮಾಡಿ ವಿದ್ಯಾರ್ಥಿ ಜೀವನದ ಪದವಿ ಹಂತವನ್ನು ತಾವೆಲ್ಲ ಮುಗಿಸ್ತಾ ಇದ್ದೀರಿ. ಮುಂದೆ ಬರೋ ಪರೀಕ್ಷೆಯಲ್ಲಿ ನಿಮಗೆಲ್ಲರಿಗೂ ಯಶಸ್ಸು ಸಿಗಲಿ. ನೀವು ಅಂದುಕೊಂಡಿರುವಂಥ ಎಲ್ಲ ಆಶಯಗಳು ಈಡೇರಲಿ. ನಿಮ್ಮ ನಿಮ್ಮ ಕನಸುಗಳು ನನಸುಗಳಾಗಿ ನಿಮ್ಮ ಮನೆಗೆ, ಊರಿಗೆ, ಸಮಾಜಕ್ಕೆ ನೀವು ಒಂದು ಅಸೆಟ್ ಆಗುವ ಹಾಗೆ ನಿಮ್ಮೆಲ್ಲರಿಗೆ ಶುಭಾಶಯಗಳನ್ನು ಕೋರ್ತಾ ಕಾರ್ಯಕ್ರಮದಲ್ಲಿ ಒಂದು 2-3 ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಬಹುತೇಕ ತಾವೆಲ್ಲ ಇವತ್ತು ಪೇಪರ್ ಓದಿರಬೇಕು. ವಿದ್ಯಾರ್ಥಿಗಳಾದವರು, ಅದರೊಳಗೂ ಪದವಿಯಲ್ಲಿ ಓದೋ ವಿದ್ಯಾರ್ಥಿಗಳಾದವರು ಪ್ರೇರಣೆ ತಗೋಬೇಕಾದಂಥ ಒಂದು ವಿಷಯ ಇದೆ. ಧಾರವಾಡ ವಿಶ್ವವಿದ್ಯಾಲಯದ ಘಟಿಕೋತ್ಸವ ಮುಗೀತು. ಆ ಘಟಿಕೋತ್ಸವದಲ್ಲಿ ಇತಿಹಾಸ ನಿರ್ಮಾಣ ಮಾಡಿದಂಥ ವಿದ್ಯಾರ್ಥಿಗಳ ಮಾಹಿತಿ ಕೊಟ್ಟಿದ್ದಾರೆ. ನಂಬರ್ 1, ಹಾವೇರಿ ಜಿಲ್ಲೆಯ ಒಬ್ಬ ಹುಡುಗಿ ಐಶ್ವರ್ಯ ಬಸರಿಕಟ್ಟೆ. ಆಕೆ BSc agri ಒಳಗಡೆ ಇಡೀ ಯೂನಿವರ್ಸಿಟಿಗೆ 4 ಬಂಗಾರದ ಪದಕಗಳನ್ನು ಬಾಚಿಕೊಂಡಿದ್ದಾರೆ. ಆಕೆ ಜೊತೆಗೆ ವಿಜಯಪುರದ ಒಬ್ಬ ಹುಡುಗ ಕಾರ್ತಿಕ್ ಚಿಗರಿ, ಅವನು ಕೂಡ BSc agri ಒಳಗಡೆ 4 ಬಂಗಾರದ ಪದಕಗಳನ್ನು ತಗೊಂಡಿದ್ದಾರೆ. ಅವರಿಬ್ಬರದು ಬ್ಯಾಕ್ಗ್ರೌಂಡ್ ಬರೆದಿದ್ದಾರೆ ಪೇಪರಲ್ಲಿ, ಅವ್ರದ್ದು ಫ್ಯಾಮಿಲಿ ಹಿಸ್ಟರಿ ಬರೆದಿದ್ದಾರೆ. ಭಾಳ ಬಡವರು, ವಾಸ ಮಾಡೋದಕ್ಕೆ ಒಳ್ಳೆ ಅನುಕೂಲ ಇರುವಂಥ ಮನೆ ಇಲ್ಲ, ತಂದೆ ತಾಯಿ ವಿದ್ಯಾವಂತರಲ್ಲ, ಶ್ರೀಮಂತರಲ್ಲ, ಆದರೂ ಅವರಿಬ್ಬರು ಸೇರಿ ಶ್ರದ್ಧೆಯಿಂದ ಅಧ್ಯಯನ ಮಾಡಿ 4 4 ಬಂಗಾರದ ಪದಕಗಳನ್ನು ಸಂಪಾದಿಸಿದ್ದಾರೆ ಅಂತ ಬರೆದಿದ್ದಾರೆ.
ಈ ವಾರ್ತೆ ನೋಡಿದಾಗ, ಸುದ್ದಿ ನೋಡಿದಾಗ ನಮಗೆಲ್ಲ ಏನು ಅನಿಸ್ತದೆ? ಓ, ಅವರು ಬಡವರಾದರೂ 4 ಬಂಗಾರದ ಪದಕ ತಗೊಂಡಿರೋದು ದೊಡ್ಡ ವಿಷಯ, ಅವರು ತುಂಬ ದೊಡ್ಡ ಸಾಧನೆ ಮಾಡಿದ್ದಾರೆ, ನಿಜವಾಗಿಯೂ ಅಭಿಮಾನ ಪಡಬೇಕು ಅಂತ ಅನಿಸ್ತದೆ. ಆದರೆ ಆ ಬಂಗಾರದ ಪದಕಗಳನ್ನು ಸಂಪಾದನೆ ಮಾಡೋದಕ್ಕೆ ಅವ್ರು ಏನು ಪರಿಶ್ರಮ ಪಟ್ಟಿದಾರಲ್ಲ, ಏನು ಅಡಚಣೆಗಳನ್ನು ಎದುರಿಸಿದಾರಲ್ಲ, ಆ ಅಡಚಣೆಗಳನ್ನು ಎದುರಿಸಿಯೂ ಬಂಗಾರದ ಪದಕವನ್ನು ಪಡೀಬೇಕು ಅನ್ನೋ ತವಕವನ್ನು ಅವರು ಕಳ್ಕೊಂಡಿಲ್ವಲ್ಲ, ಅದು ನಮಗೆ ಬಹಳ ಜನರಿಗೆ ಅರ್ಥ ಆಗೋದಿಲ್ಲ. This is the secret of success. ಯಶಸ್ಸಿನ ರಹಸ್ಯ ಎಲ್ಲಿದೆ ಅಂದರೆ, ಗೆದ್ದವರು ಗೆಲ್ಲುವುದಕ್ಕಾಗಿ ಅನುಭವಿಸಿದಂಥ ಅಪಮಾನ, ಅನುಭವಿಸಿದಂಥ ಸಂಘರ್ಷ ನಮ್ಗೆ ಅರ್ಥ ಆಯಿತು ಅಂದರೆ ನಾವು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಗೆದ್ದವ್ರ ಗೆಲುವು ಸಂಭ್ರಮ ನಮಗೆ ಕಾಣಿಸ್ತದೆ, ಸಂಘರ್ಷ ನಮಗೆ ಕಾಣಿಸೋದಿಲ್ಲ. See the logic. ಯಾರಾದರೂ ಒಬ್ರು ಗೋಲ್ಡ್ ಮೆಡಲ್ ತಗೊಂಡ್ರೆ, ಯಾರಾದರೂ ಒಬ್ರು ಟಾಪರ್ ಆದರೆ, ಯಾರಾದರೂ ಒಬ್ರು ಆಫೀಸರ್ ಆದರೆ, ಯಾರಾದರೂ ಒಬ್ರು ಏನಾದರೂ ದೊಡ್ಡ ಕೆಲಸ ಮಾಡಿದರೆ ಅವ್ರಿಗೇನು ಗೌರವ ಸಿಗ್ತದಲ್ಲ, ಆ ಗೌರವ ನಮಗೆ ಕಾಣಿಸ್ತದೆ, ಅದು ಸಂಭ್ರಮ. ಅವ್ರದ್ದೇನು ಸಂತೋಷ ಇರುತ್ತಲ್ಲ, ಅದು ನಮಗೆ ಕಾಣಿಸುತ್ತೆ. ಆದರೆ ಆ ಸಂಭ್ರಮದ ಹಿಂದೆ ಏನು ಸಂಘರ್ಷ ಇದೆ ಅನ್ನೋದು ನಮಗೆ ಕಾಣಿಸೋದಿಲ್ಲ. ಗೆಲ್ಲೋದಕ್ಕೆ ಸಂಘರ್ಷ ಏನು ಕಾರಣ ಆಗಿರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡಬೇಕು. ಯಾರಿಗೂ ಸೋಲ್ಬೇಕು ಅಂತ ಆಸೆ ಇರೋದಿಲ್ಲ, ಯಾರಿಗೂ ಜೀವನದಲ್ಲಿ ಹಿಂದೆ ಬೀಳಬೇಕು ಅನ್ನೋ ಆಸೆ ಇರೋದಿಲ್ಲ. ಎಲ್ಲರಿಗೂ ಏನಾದರೂ ಒಂದು ಕನಸು ಇದ್ದೇ ಇರುತ್ತೆ, ಆದರೆ ಎಲ್ಲರೂ ಗೆಲ್ಲೋದಿಲ್ಲ. ಈಗ ನೀವೇ ಡಿಗ್ರಿ ಕಲಿತಾ ಇದ್ದೀರಿ, 3 ವರ್ಷದಿಂದ ಏನೇನೋ ಪಾಠಗಳನ್ನು ಕೇಳಿದ್ದೀರಿ, ಏನೇನೋ ಆ್ಯಕ್ಟಿವಿಟೀಸ್ ಮಾಡಿದ್ದೀರಿ. ಪಾಠ ಕೇಳುವಾಗ, ಆ್ಯಕ್ಟಿವಿಟಿ ಮಾಡುವಾಗ ನಿಮ್ಮ ತಲೆಯಲ್ಲೂ ಏನೇನೋ ಏನೇನೋ ಬಂದಿದೆ, ಏನೇನೋ ಮಾಡಬೇಕು, ಏನೇನೋ ಸಾಧಿಸಬೇಕು. I am sure 100ಕ್ಕೆ 100 ನೀವೆಲ್ಲರೂ ಯಶಸ್ಸು ಸಂಪಾದಿಸೋದಿಲ್ಲ. ಸ್ವಲ್ಪ ಖಾರ ಇದೆ ಮಾತು, ಲಕ್ಷ್ಯ ಕೊಟ್ಟು ಕೇಳಿಸ್ಕೊ. ನಿಮಗೆ ಯಾರಿಗೂ ಸೋಲ್ಬೇಕು ಅನ್ನೋ ಆಸೆ ಇಲ್ಲ, ಅಂದರೆ ನೀವು ಎಲ್ಲರೂ ಗೆಲ್ಲೋದಿಲ್ಲ. ಇದರೊಳಗಡೆ ಯಾರೋ 4 ಜನ, 6 ಜನ, 8 ಜನ ಅಂದುಕೊಂಡಿರೋ ಕನಸನ್ನು ನನಸು ಮಾಡ್ಕೊಳ್ತೀವಿ. ಬಾಕಿಯವ್ರಿಗೂ ಕನಸಿತ್ತು, ಆದರೆ ನನಸಾಗೋದಿಲ್ಲ. ಯಾಕೆ? ಎಲ್ಲರೂ ಯಾಕೆ ಗೆಲ್ಲೋದಕ್ಕಾಗೋದಿಲ್ಲ? ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, most people don't plan to fail, they fail to plan ಅಂತ ಒಂದು ಮಾತಿದೆ. ಯಾರು ಸೋಲ್ಬೇಕು ಅಂತ ಪ್ಲಾನ್ ಮಾಡೋದಿಲ್ಲ. ಕುತ್ಕೊಂಡು ಯಾರಾದ್ರೂ ಪ್ಲಾನ್ ಮಾಡ್ತಾರ ಎಲ್ಲರಿಗಿಂತ ಬರ್ಬಾದ್ ಆಗೋದು ಹೇಗೆ, ಅದನ್ನು ಮಾಡಬೇಕು, ಅದಕ್ಕೆ ಏನು ಮಾಡಬೇಕು ಅಂತ ಯಾರು ಪ್ಲಾನ್ ಮಾಡ್ತಾರ? ಇಲ್ಲ. ಇಡೀ ಯೂನಿವರ್ಸಿಟಿ ಒಳಗಡೆನೆ ಎಲ್ಲರಿಗಿಂತ ಕಡಿಮೆ ಮಾರ್ಕ್ಸ್ ತಗೊಂಡು ಫೇಲ್ ಆಗಬೇಕು ಅಂತ ಯಾರಾದ್ರೂ ಪ್ಲಾನ್ ಮಾಡ್ತಾರಾ? ಇಲ್ಲ. ಆದರೂ ಯಾರಾದರೂ ಒಬ್ರು ಮಹಾತ್ಮರು ಇರ್ತಾರೆ ಇಡೀ ಯೂನಿವರ್ಸಿಟಿ ಒಳಗೆ ಎಲ್ಲರಿಗೂ ಕೀರ್ತಿ ತರೋ ಹಂಗೆ ಲೀಸ್ಟಲ್ಲಿ.
ಯಾಕೆ? ಯಾಕೆ? They don't know the value of success. They don't know the secret of success. Knowing the secret of success, knowing the value of success is half of answer. ಏನು ಮಾಡಿದ್ರೆ ನಾವು ಗೆಲ್ತೀವಿ ಅನ್ನೋ ಕಲ್ಪನೆ ತಲೆಯೊಳಗೆ ಮೂಡಿದ್ರೆ ಅರ್ಧ ನಾವು ಗೆದ್ದಂಗೆ. ಏನು ಮಾಡಿದ್ರೆ ನಾವು ಗೆಲ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿರೋದು. ಈಗ ಕಾರ್ತಿಕ್ ಬಸರಿಕಟ್ಟಿ, ಸಾರಿ ಕಾರ್ತಿಕ್ ಚಿಗರಿ, ಐಶ್ವರ್ಯ ಬಸರಿಕಟ್ಟಿ ಅವ್ರ ಜೊತೆ ಏನು ಬೇರೆ ಸ್ಟೂಡೆಂಟ್ಸ್ ಇರಲಿಲ್ಲ, ಅವ್ರೇನು ಅಭ್ಯಾಸ ಮಾಡಿಲ್ಲ. Same university, same professors, same lectures, same syllabus. Then what is the difference between successful person and failure? ಒಂದೇ ಯೂನಿವರ್ಸಿಟಿ, ಒಂದೇ ಪ್ರೊಫೆಸರ್ಸ್, ಒಂದೇ ಸಿಲೆಬಸ್, ಒಂದೇ ಕ್ಯಾಂಪಸ್, ಒಂದೇ ಏಜ್, ಒಂದೇ ಫೆಸಿಲಿಟೀಸ್. ದೋ ಇಬ್ಬರಿಗೆ ಗೋಲ್ಡ್ ಮೆಡಲ್ ಸಿಕ್ಕಿದೆ, ಬಾಕಿಯವರೆಲ್ಲ ಜಸ್ಟ್ ಪಾಸ್. ಮತ್ತು ಗೆದ್ದವರಿಗೂ ಸೋತವ್ರಿಗೂ ಏನು ವ್ಯತ್ಯಾಸ? What is the difference between successful person and failure? ಇದನ್ನ ಈ ವಯಸ್ಸಿನಲ್ಲಿ ನಾವು ಆಲೋಚನೆ ಮಾಡದೇ ಇದ್ರೆ ಹೇಗೋ ಬದುಕ್ತೀವಿ, ಹೆಂಗೋ ಜೀವನ ನಡೀತದೆ. ವಯಸ್ಸಾಗಿರುತ್ತೆ, ಹೆಣ್ಮಕ್ಳಾದ್ರೆ ಹೆತ್ತವ್ರಿಗೆ ಹೊಣೆಗಾರಿಕೆ ಇರುತ್ತೆ, ಮದುವೆ ಮಾಡ್ತಾರೆ. ಗಂಡ್ಮಕ್ಳಾದ್ರೆ ಯಾವುದಾದ್ರೂ ಒಂದು ಉದ್ಯೋಗಕ್ಕೆ ಹಚ್ತಾರೆ, ಇಲ್ಲ ನಾವೇ ಕಲ್ಕೋತೀವಿ, ಆಮೇಲೆ ನಮ್ಮದು ಮದುವೆ ಆಗುತ್ತೆ, ನಮ್ದೊಂದು ಪುಟ್ಟ ಸಂಸಾರ, ನಮ್ದೊಂದು ಪುಟ್ಟ ವ್ಯವಹಾರ, ನಮ್ದೊಂದು ಪುಟ್ಟ ಜೀವನ ಆಗುತ್ತೆ, ಕೊನೆಗೆಲ್ಲ ಎಂಡಪ್ ಆಗುತ್ತೆ. ನಮ್ದೊಂದು ಪರ್ಸ್ನಲ್ ಐಡೆಂಟಿಫಿಕೇಶನ್ ಉಳಿಬೇಕಲ್ಲ, ಏನಾದ್ರು ಮಾಡಬೇಕಲ್ಲ ನಾವು ನಮಗೊಂದು ಅಸೆಟ್ ಆಗಬೇಕಲ್ಲ, ನಮ್ಮ ಜೀವನಕ್ಕೋಸ್ಕರ ಅಟ್ಲೀಸ್ಟ್ ನಮ್ಮ ಪರ್ಸ್ನಲ್ ಲೈಫ್ಗಾಗಿ ಆದರೂ ನಾವೇನಾದರೂ ಮಾಡಬೇಕಲ್ಲ. ಆದ್ದರಿಂದ ಕೊನೆ ಕೂತವ್ರು ಆಮೇಲೆ ಮಾತಾಡುವಂತ್ರಿ. ಆದ್ದರಿಂದ ಈ ತಾರುಣ್ಯ ಅವಧಿಯೊಳಗಡೆ ಇದೇನು ಏಜ್ ಇದೆಯಲ್ಲ, ತಾರುಣ್ಯ ಅಂತ ಕರೀತಾರೆ. ತುಂಬಾ ತುಂಬಾ ಕ್ಯಾಲಿಬರ್ನೆಸ್ ಒಳಗಡೆ ಇರುತ್ತೆ, ನಮ್ಮೊಳಗಡೆ ಅಸೀಮ ಶಕ್ತಿ ಇರುತ್ತೆ, ನಮ್ಮ ಕಲ್ಪನೆ ಇರೋದಿಲ್ಲ. We don't know what we are, what are our capacities, we don't know. ನಾವು ಭಾಳ ಸರಿ ಏನು ಮಾಡ್ತೀವಿ, by comparing with others we underestimate ourselves. ಬೇರೆಯವ್ರ ಜೊತೆ ಹೋಲಿಕೆ ಮಾಡಿಕೊಂಡು ನಮ್ಮನ್ನು ನಾವು ತುಂಬ ಕೀಳಾಗಿ ನೋಡಿಕೊಳ್ತೀವಿ. We don't know what we are. ನಾವು ಹಳ್ಳಿಯವರದೀವಿ, ಹೆಣ್ಮಕ್ಳದೀವಿ, ಬಡವ್ರ ಮಕ್ಕಳದೀವಿ, ಭಾಳ ಮಾರ್ಕ್ಸ್ ಬಂದಿಲ್ಲ, ಇದೆಲ್ಲ ಮೂರ್ಖರು ಮಾಡೋ ಕೆಲಸ. ಮತ್ತು ನಾವು ಗೆಲ್ಲಬೇಕಾದ್ರೆ ಏನು ಮಾಡಬೇಕು? ನಾವು ಗೆಲ್ಲಬೇಕು, ನಾವು ಯಶಸ್ವಿ ವ್ಯಕ್ತಿಗಳಾಗಬೇಕು, ನಮ್ಮ ಕನಸು ನನಸಾಗಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದಕ್ಕೆ ಒಂದು 2-3 ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರುವ ಇಷ್ಟಪಡ್ತೇನೆ. ನಂಬರ್ 1, ನಿಮಗೆ ಗೊತ್ತಿರಬೇಕು, ಸ್ವಾಮಿ ವಿವೇಕಾನಂದರದ ಒಂದು ಮಾತಿದೆ, ಬಹಳ ಸುಂದರವಾದ ಮಾತು. ಪ್ರತಿ ತರುಣ ತರುಣಿಯರು ಇಂಥ ಮಾತುಗಳನ್ನು ತುಂಬ ಕಾಳಜಿಯಿಂದ ಕಾಪಾಡ್ಕೋಬೇಕು, ಜೋಪಾನ ಮಾಡಬೇಕು. ಇವುಗಳಿಗೆ ಆತ್ಮವನ್ನು ಉದ್ದೀಪನಗೊಳಿಸುವ ಮಾತುಗಳು ಅಂತ ಕರೀತಾರೆ. ಇವು ಆಭರಣಕ್ಕಿಂತ ಶ್ರೇಷ್ಠ.
ಆರ್ನಮೆಂಟ್ಸ್ಗಿಂತ ಇವು ಶ್ರೇಷ್ಠ. ಇವು ನಮ್ಮನ್ನು ಇನ್ಸ್ಪೈರ್ ಮಾಡ್ತವೆ, ಇವು ನಮಗೆ ಗೋಲ್ ಕಡೆ ಲೀಡ್ ಮಾಡ್ತವೆ, ಗುರಿ ಕಡೆ ನಮ್ಮನ್ನು ಯಾವಾಗಲೂ ಜಾಗರೂಕರನ್ನಾಗಿ ಇಡೋ ಹಾಗೆ ಮಾಡ್ತವೆ. ನಮ್ಗಂಥದ್ದೊಂದು ಆ್ಯಟಿಟ್ಯೂಡ್ ಇರಬೇಕು, ಅಂಥದ್ದೊಂದು ಮೈಂಡ್ ಸೆಟ್ ಇರಬೇಕು, ನಾವು ಯಾವಾಗಲೂ ಫೋಕಸ್ಡ್ ಇರಬೇಕು ಟಾರ್ಗೆಟ್ ಕಡೆ, ಗುರಿ ಕಡೆ. ಅಂಥದ್ದೊಂದು ಮಾತಿದೆ ವಿವೇಕಾನಂದ, ಎಷ್ಟು ಚಂದ ಇದೆ ನೋಡಿ. Take up one idea, make that one idea your life, dream of it, think of it, live on that idea. ಭಾಳ ಚಂದ ಮಾತು. Take up one idea, make that one idea your life, dream of it, think of it, live on that idea. Let the brain, the body, the muscles, nerves, every part of your body be full of that idea. And just leave every other idea alone. ಒಂದು ಯಾವುದಾದ್ರೂ ಆದರ್ಶ, ಒಂದು ಯಾವುದಾದ್ರೂ ಗುರಿ, ಒಂದು ಯಾವುದಾದ್ರೂ ಕನಸನ್ನ ತಗೊಳ್ಳಿ. ಸುಮ್ಮನೆ ಆಯುಷ್ಯ ಕಳೆದ್ರೆ, ಸುಮ್ಮನೆ ಸಮಯ ಕಳೆದ್ರೆ ಆಯುಷ್ಯ ಸಮಯ ಸಿಗೋದಿಲ್ಲ. ಶ್ರಮ ಮತ್ತು ಸಮಯವನ್ನ ವ್ಯಯ ಮಾಡೋರು ವಿದ್ಯಾವಂತರೇ ಅಲ್ಲ. ಶ್ರಮ ಮತ್ತು ಸಮಯ ಅದನ್ನ ವೇಸ್ಟ್ ಮಾಡಬಾರ್ದು. ಅದಕ್ಕೆ ಅವ್ರು ಕೊಡೋ ಸೊಲ್ಯೂಷನ್ ಏನು? ಟೇಕ್ ಅಪ್ ಒನ್ ಐಡಿಯಾ. ಒಂದು ಗುರಿ ಇಟ್ಕೊಳ್ರಪ್ಪ, ಒಂದೇನಾದರೂ ಕನಸು ಇಟ್ಕೊಳ್ಳಿ. Make that one idea your life. ನಿಮ್ಮ ಜೀವನ ಅಂದ್ರೆ ಅದೊಂದೇ ಗುರಿ, ಬಾಕಿ ಏನು ಇರಬಾರ್ದು. ನಿಮ್ಮ ಎಲ್ಲ ಆಲೋಚನೆಗಳು, ಎಲ್ಲ ಆಚರಣೆಗಳು ಆ ಗುರಿನ ಸಾಕಾರ ಮಾಡೋದಕ್ಕಾಗಿಯೇ ಮೀಸಲಿರ್ಬೇಕು, ಬಾಕಿ ಎಲ್ಲ ನಗಣ್ಯ ಆಗಿ ಬಿಡಬೇಕು ಅಂತ ವಿವೇಕಾನಂದ ಹೇಳ್ತಾರೆ. ಜಾನ್ ಗೋರ್ಡಾನ್ ಅಂತ ಒಬ್ಬ ಹುಡುಗ ಇದ್ದ, ಕೇಳಿದಿರಿ ಹೆಸರು? ಜಾನ್ ಗೋರ್ಡಾನ್ ಹೆಸರು ಕೇಳಿದಿರಿ? ಕೇಳಿದಿರಿ? ಕೇಳೋದಿಲ್ಲ. ಯಾಕೆ ಹೀಗೆ? ಎಲ್ಲೂ ಯಾರು ಯಾವ ಕಾಲೇಜಿಗೆ ಹೋದಾಗೂ ಕೇಳಿದ್ರು ಹೀಗೆ ಕೇಳಿದೀವಿ ಅಂತ ಹೇಳೋದಿಲ್ಲ. ಯಾಕೆ ಅಂದರೆ ಓದುವ ಹವ್ಯಾಸ ಕಡಿಮೆ ಆಗಿದೆ, ಸರ್ಚ್ ಮಾಡುವ ಹವ್ಯಾಸ ಕಡಿಮೆ ಆಗಿದೆ. ಸರ್ಚ್ ಅಂದರೆ ತಿಳಿತದಲ್ಲ, ಏನ್ ಸರ್ಚ್ ಮಾಡಿದ್ರೆ ನಮ್ಮನ್ನ ಟಾರ್ಚ್ ಹಾಕೊಂಡು ಸೊಸೈಟಿ ಹುಡುಕ್ತದಲ್ಲ, ಅದನ್ನ ನಾವು ಸರ್ಚ್ ಮಾಡೋದಿಲ್ಲ. ಅದರ ಸರ್ಚಿಂಗ್ ಮಾತ್ರ ಯಾರೂ ಬಿಟ್ಟಿಲ್ಲ. ಜಾನ್ ಗೋರ್ಡಾನ್ ಬಹಳ ದೊಡ್ಡ ಆದರ್ಶ ವ್ಯಕ್ತಿ. ಒಮ್ಮೆ 15 ವರ್ಷ ವಯಸ್ಸಾದಾಗ ಅವನ ತಲೆಯಲ್ಲಿ ಒಂದು ವಿಚಾರ ಬಂತಂತೆ. ಏನು ವಿಚಾರ ಅಂದರೆ, ನನ್ನ ಕನಸುಗಳನ್ನೆಲ್ಲ ಪಟ್ಟಿ ಮಾಡಬೇಕು ಅಂತ. ಹುಡುಗ ಹೋದ, ಒಂದು ಕಾಗದ ತಗೊಂಡ, ಪೆನ್ ತಗೊಂಡ, ತನ್ನ ಕನಸುಗಳನ್ನೆಲ್ಲ ಬರೆಯೋದಕ್ಕೆ ಪ್ರಾರಂಭ ಮಾಡಿದ, ಬರೆದಿಟ್ಟ. ನಂಬರ್ 1, ನೈಲ್ ನದಿಯನ್ನು ಶೋಧಿಸಬೇಕು, ಎವರೆಸ್ಟ್ ಶಿಖರವನ್ನು ಹತ್ತಬೇಕು, ವಿಮಾನವನ್ನು ಹಾರಿಸಬೇಕು, ದೂರದರ್ಶಕವನ್ನು ತಯಾರಿಸಬೇಕು, ಹಲವು ದೇಶಗಳನ್ನು ಸುತ್ತಬೇಕು, ಪುಸ್ತಕಗಳನ್ನು ಬರೀಬೇಕು. ಹೀಗೆ 15 ವರ್ಷದ ಹುಡುಗ ಜಾನ್ ಗೋರ್ಡಾನ್ ತನ್ನ ಕನಸುಗಳನ್ನೆಲ್ಲ ಪಟ್ಟಿ ಮಾಡಿ ಇಡ್ತಾನೆ. ಕೊನೆಗೆ ನಂಬರ್ ನೋಡ್ತಾನೆ, 127 ಅವನ ಕನಸುಗಳ ಸಂಖ್ಯೆ. ಕನಸು ಅಂದರೆ ಹಾ, ಅದಲ್ಲ, ಅದನ್ನೇನು ಕತ್ತೇನು ಕಾಣ್ತದೆ. ಕನಸು ಅಂದ್ರೆ ಏನು? ಕಲಾಂ ಹೇಳಿಲ್ಲ, ಮಲಗಿದಾಗ ಕಾಣುವುದು ಕನಸಲ್ಲ, ಮಲಗದಂತೆ ಕಾಡುವುದು ಕನಸು. It has to be tie with our heart beat. ನಮ್ಮ ಹಾರ್ಟ್ ಬೀಟ್ ಅದ್ರ ಜೊತೆಗೆ ಬಡ್ಕೋಬೇಕು. ಏಳು ಏಳು, ಮಲ್ಕೋಬೇಡ, ಏಳು, ಏನು ವಯಸ್ಸಾಯಿತು, ಇನ್ನೇನು ಮಾಡ್ತೀವೋ ಮಾರಾಯ, ಇನ್ನು ಹೆಂಗೆ ನೋಡ್ತೀವ ಅವ್ವ ಅಪ್ಪನ್ನ, ಮನಿ ಪರಿಸ್ಥಿತಿ ಏನು, ಊರಾಗ ಕಿಮ್ಮತ್ತೇನು, ಸಮಾಜದಾಗ ಒಂದು ಸ್ಟೇಟಸ್ ಏನು ಅಂತ. We have to tie up with our heart beat, with our life. John Gordon ಕನಸುಗಳನ್ನೆಲ್ಲ ಬರೆದಿಟ್ಟ. ಕನಸು ಯಾರು ಬೇಕಾದರೂ ಬರೆದಿರ್ತಾರೆ. ನಾವು ಅಂದಿಲ್ಲ ಸಣ್ಣವರಿದ್ದಾಗ, ನಾ ಹಂಗಾಕೀನಿ, ನಾ ಹಿಂಗಾಕೀನಿ. ನಿನ್ನೆ ಮೊಬೈಲ್ನಾಗ ಒಂದು ವಿಡಿಯೋ ನೋಡಿದೆ ನಾ. ಒಬ್ಬವ ದನಕ್ಕೆ ಮೇವು ಹಾಕಕತ್ತಿದ್ದ. ಅವಾಗ ಇನ್ನೊಬ್ಬ ಫ್ರೆಂಡ್ ಬಂದು ಕೇಳ್ದ, ನೀವು ಪಾಪ ಮೊಬೈಲೆಲ್ಲ ನೋಡಿರಕ್ಕಿಲ್ಲ, ಇಂಥವೆಲ್ಲ ನೋಡಲ್ಲ. ಅವ ಏನು ಕೇಳ್ದ ಬಂದವ, ಅಲ್ಲೋ ಕಾಲೇಜ್ನಾಗ ಮೇಡಮ್ ಏನು ಹಾಕಿ ಅಂತ ಕೇಳಿದಾಗ ಪೈಲಟ್ ಹಾಕಿ ನಿಂದಿದ್ದಿ, ದನಕ್ಕೆ ಮೇವು ಹಾಕಕತ್ತಿಯಲ್ಲೋ ಅಂದ. ಅವ ಸುಮ್ಮನಿರ್ಬೇಕು ಬೇಡ, ನಂದೇನು ಮಾಡ್ತೀಯೋ, ಅಲ್ಲೊಬ್ಬ ಅದಾನ ನೋಡವ DC ಹಾಕಿ ನಿಂತಿದ್ದ, ಅವಾಗ ಸಗಣಿ ತೆಗಿಯಾಕತ್ತಿದ್ದ. ಅಂದರೆ ಯಾರು ಬೇಕಾದವ್ರು ಕನಸು ಕಾಣ್ತಾರೆ, it never matters. ಕನಸು ಕಾಣೋದು ಮುಖ್ಯ ಅಲ್ಲ, ಕನಸನ್ನು ನನಸು ಮಾಡೋದು ಮುಖ್ಯ. ನಾವು ಎಷ್ಟು ಸರಿ ಅನ್ಕೊಂಡಿಲ್ಲ, ಹಂಗಾಗ್ತೀವಿ ಹಿಂಗಾಗ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅನ್ನೋದ್ರಾಗ ನಾವು ಭಾಳ ಶಾಣೆ. ಅದನ್ನು ವಾಸ್ತವಕ್ಕೆ ತರೋದ್ರೊಳಗೆ we are too too lazy. John Gordon ಅಷ್ಟು ಕನಸುಗಳನ್ನು ಪಟ್ಟಿ ಮಾಡಿದ John Gordon out of 127, 104 ಎಲ್ಲ ಕನಸುಗಳನ್ನು ನನಸು ಮಾಡಿಕೊಂಡ್ರು. ಮತ್ತು ಅದನ್ನೆಲ್ಲ ಪೂರ್ಣ ಮಾಡಿಕೊಂಡಾಗ ಅವ್ರಿಗೆ ಆಯುಷ್ಯ 77 ವರ್ಷ, 77 ಇಯರ್ಸ್. ಅವ್ರು ಏನೇನು ನನಸು ಮಾಡಿದರು? ಸಾರ್ಥಕ ಬದುಕಿಗೆ ನಿಚ್ಚಣಿಕೆ ಅಂತ ಒಂದು ಪುಸ್ತಕ ಇದೆ, ಜಗದೀಶ್ ಎನ್ ಪೈ ಅನ್ನೋರು ಬರೆದಿದ್ದಾರೆ. ಒಂದ್ಸರಿ ಪುಸ್ತಕ ತೊಗೊಂಡು ಓದಿ, ಪುಸ್ತಕ ಓದೋ ಅಭಿರುಚಿ ಬೆಳೆಸ್ಕೊಳ್ಳಿ, ಪ್ರಪಂಚ ಏನು ಅಂತ ಗೊತ್ತಾಗುತ್ತೆ. ನಮ್ಗೆ ಅದೊಂದು ಹವ್ಯಾಸ ತುಂಬ ಕಡಿಮೆ ಆಗಿದೆ. ಶಾಲಾ ಕಾಲೇಜಲ್ಲಿ ಬುಕ್ಸೇ ಓದೋದು, ಪರೀಕ್ಷೆದೇ ಓದೋದಿಲ್ಲ, ಅದು ಬೇರೆ ಮಾತು. ಹಾಂ, ನಿಮ್ಮ ಸರ್ ಹೇಳ್ತಿದ್ದಾರೆ ನೋಡಿ, ಓದ್ತಾರೆ, ಬುಕ್ಸ್ ಓದ್ತಾರೆ, ಆದರೆ ಫೇಸ್ಬುಕ್ಸ್ ಓದ್ತಾರೆ. ಹಾಂ, ನೋ, ನೀವು ನೋಡಿ, ಪುಸ್ತಕ ಓದಿ ನೋಡಿ, ಪ್ರಪಂಚ ಏನು ಅಂತ ಗೊತ್ತಾಗುತ್ತೆ. ಪುಸ್ತಕ ಓದೋದ್ರಿಂದ ಪಡ್ಕೊಳ್ಳೋದಕ್ಕಿಂತ ಕಳ್ಕೊಳ್ಳೋದು ಹೆಚ್ಚು. ನಾವೇನು ಪಡ್ಕೊಳ್ತೀವಲ್ಲ ಅದಕ್ಕಿಂತ ಕಳ್ಕೊಳ್ಳೋದು ಹೆಚ್ಚು. ಆ ಪುಸ್ತಕದಲ್ಲಿ ಈ ಕಥೆ ಕೊಟ್ಟಿದ್ದಾರೆ. ಅವರು ಜಾನ್ ಗೋರ್ಡನ್ ತಮ್ಮ ಲೈಫ್ ಸ್ಪ್ಯಾನ್ ಒಳಗಡೆ 120 ದೇಶಗಳಿಗೆ ಭೇಟಿ ಕೊಟ್ಟಿದ್ದಾರೆ, 120 ಕಂಟ್ರೀಸ್. 260 ಬುಡಕಟ್ಟುಗಳ ಜೊತೆ ವಾಸ ಮಾಡಿ ಅಧ್ಯಯನ ನಡೆಸಿದಾರಂತೆ. ಸ್ಥಳೀಯ ಔಷಧಿ ಸಸ್ಯಗಳನ್ನು ಸಂಶೋಧನೆ ಮಾಡಿದಾರಂತೆ. 47 ವೆರೈಟಿ ವಿಮಾನಗಳನ್ನು ಹಾರಿಸಿದ್ದಾರೆ.
ನೈಲ್ ನದಿಯಲ್ಲಿ ಎಲ್ಲ ಜಾಲಾಡಿದಾರೆ, ಎಷ್ಟು ಅಗಲ ಇದೆ, ಎಷ್ಟು ಉದ್ದ ಇದೆ, ಎಷ್ಟು ಆಳ ಇದೆ. ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ 15 ವರ್ಷ ಇದ್ದಾಗ ಕನಸು ಕಂಡ ಒಬ್ಬ ಹುಡುಗನಿಗೆ ಸಾಧ್ಯ ಆಯಿತು ಅನ್ನೋದಾದರೆ, ವಿದ್ಯಾವಂತರು, ಸಶಕ್ತರು, ಅಶಿಷ್ಟರು, ಬಲಿಷ್ಠರು, ದೃಢಿಷ್ಠರು ಆದಂಥ ನಮಗೆ ಯಾಕೆ ಆಗೋದಿಲ್ಲ ಅಂತ ನಾವು ವಿಚಾರ ಮಾಡಬೇಕು. ಯಾಕೆ ಆಗೋದಿಲ್ಲ? ಯಾಕೆ ನಮಗಾಗೋದಿಲ್ಲ? ಮೊನ್ನೆ ನೀವೆಲ್ಲ ನೋಡಲಿಲ್ಲ UPSC result ಬಂದಾಗ? ನೋಡಿದ್ರಿ ಇಲ್ಲೋ? ಯಾರ್ದು? ಡೋಣೆ. ಎಲ್ಲ ಟಿವಿ ಒಳಗೂ, ಎಲ್ಲ ಸೋಷಿಯಲ್ ಮೀಡಿಯಾದೊಳಗೂ ಅವ್ರದ್ದೇ ಹವಾ. ಅದು ಕರೆಕ್ಟ್ ಹೇಳಿದ್ದಾರೆ ಯಶ್, ನಾ ಬರೋವರೆಗೂ ಹಾಂ ಇದೇ ಅದು. ನೀವೊಂದ್ಸರಿ ಲೈಫಲ್ಲಿ ಹಿಂಗೆ ಅನ್ಬೇಕು, ನಾ ಬರೋವರೆಗೂ ಬೇರೆಯವ್ರ ಹವಾ, ನಾ ಬಂದ ಮೇಲೆ ಬೀರ್ದೇವ್ರದೇ ಹವಾ ಇತ್ತು. ನೋಡಿದ್ರೆ ಒಂದು ತಿಂಗಳು. ಯಾಕೆ? ತಪಸ್ಸು ಮಾಡಿದಾರೆ ಅವರು, ತಪಸ್ಸು ಮಾಡಿದಾರೆ 5 ವರ್ಷ. ಅವ್ರಿಗೇನು ದೊಡ್ಡ ಆಶೀರ್ವಾದ ಆಯಿತು, ದೊಡ್ಡ ಲಕ್ ಇತ್ತು, ಹಂಗೇನಿಲ್ಲ. 3 ಸರಿ ಎಕ್ಸಾಮ್ ಅಟೆಂಡ್ ಮಾಡಿದಾರೆ ಅವರು. 3 ವರ್ಷ ಡೆಲ್ಲಿ ಒಳಗಡೆ, 2 ವರ್ಷ ಪುಣೆ ಒಳಗಡೆ. ಕೂತಲ್ಲೇ ಕೂತು ಮಡಚಿದ ಕಾಲು ಬಿಚ್ಚೋದಕ್ಕೆ ಬರಬಾರ್ದು, ಅಷ್ಟು ಹೊತ್ತು ಕೂತು ಅಧ್ಯಯನ ಮಾಡಿದಾರ ಅವ್ರು. ನಾವು he is an officer, IPS officer. ಇದೇನು ಸಾಮಾನ್ಯ ಸಂಗತಿನ? ಆದ್ದರಿಂದ ನಮ್ಮ ಕನಸುಗಳು ನನಸು ಆಗಬೇಕಾದ್ರೆ ನಾವು ಮಾಡಲೇಬೇಕಾದ ಅತೀ ಮುಖ್ಯವಾದ ವಿಷಯ ಯಾವುದು ಅಂದರೆ, we have to believe our selves. ನಮ್ಮ ಮೇಲೆ ನಮಗೆ ವಿಶ್ವಾಸ ಇಡಬೇಕು. We have to work, ನಾವು ಕೆಲಸ ಮಾಡಬೇಕು. And most important, we have to surround our self with the people smarter and more experienced than us. ನಾವು ಕೆಲಸ ಮಾಡಬೇಕು, ನಮ್ಮ ಮೇಲೆ ನಮ್ಗೆ ವಿಶ್ವಾಸ ಇರಬೇಕು. ನಮ್ಮ ಆಜು ಬಾಜು ನಮ್ಗಿಂತ ಶಾಣೆ, ನಮ್ಗಿಂತ ಬುದ್ಧಿವಂತರು, ನಮ್ಗಿಂತ ಸ್ವಲ್ಪ ವಿವೇಕ್ ಇದ್ದ ಜನ ಇರು. ಮಬ್ಬು ಮಂದಿ ಕೂಟ ಜೀವನ ಕಳಿಬಾರ್ದು. ನೋ, ಯಾಕ? ಅವರಂತೂ ಮ್ಯಾಲೆ ಬರೋದಿಲ್ಲ, ನಿಮ್ಮನ್ನು ಕೆಳಗೆ ಒಯ್ಲಾರ್ದ ಬಿಡೋದಿಲ್ಲ. ರಾಬರ್ಟ್ ಟಿ ಹೇಳಿರೋ ಮಾತಿದು, surround yourself with people smarter and more experienced than you. Why? Success hugs in private and failure slaps in public. ಹೆಂಗಿದೆ ನೋಡಿ ಮಾತು. ಯಶಸ್ಸು ಯಾವಾಗಲೂ ಗೌಪ್ಯ, ವೈಫಲ್ಯ 4 ಮಂದಿಯಾಗ ಒಬ್ರು ಕಳೀತದೆ. ಹೋಗಿ ಹೇಳ್ರಿ, ಡಿಗ್ರಿ ಸ್ಕೋರ್ ಕಾರ್ಡ್ ಬಂದ ಮೇಲೆ ಓಣ್ಯಾಗ ನೋಡ್ರಿ ಏನಂತ, 3 ವರ್ಷ ಹೋಗಿ ಇಷ್ಟ ತಗೊಂಡು ಮಾರ್ಕ್ಸ್ ಅಂತ ಅನ್ನೋದಿಲ್ಲ. ಫಸ್ಟ್ ಕ್ಲಾಸ್ ಬರ್ರಿ, ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. Right or wrong? Success hugs in private, whereas failure slaps in public. ಸೋಲ್ ನಮ್ಮನ್ನು ಮಂದ್ಯಾಗ ಮರ್ಯಾದೆ ಕಳೀತದೆ. ಚಲೋ ಮಾಡಿದ್ರೆ ಯಾರು ಏನು ಅನ್ನೋದಿಲ್ಲ.
ಏನ್ರ ಮಾಡಿ ನೋಡ್ರಿ ಊರಾಗ, ನಿಮ್ಮನ್ನು ಆ ಊರು ಬಿಡಿಸ್ಲಿಲ್ಲ ಅಂದ್ರೆ ಕೇಳಿ, ಯಾಕಂದ್ರೆ that is nature. ಅದಕ್ಕೆ if you want to be successful person, you have to tie your life with your goals, not with people. ಎಷ್ಟು ಚಂದ ಮಾತ್ರಿ. ನಿಮ್ಮ ಧ್ಯೇಯದೊಂದಿಗೆ ನಿಮ್ಮ ಬದುಕನ್ನು ತಾದಾತ್ಮ್ಯಗೊಳಿಸ್ಬೇಕು. ನೀವೇನು ಅನ್ಕೊಂಡಿದ್ದೀರಲ್ಲ, ಯಶಸ್ಸು ಅಂದ್ರೆ ಏನದೇನು ದೊಡ್ಡ ತಪಸ್ಸಲ್ಲ, ಯಶಸ್ಸು ಅಂದರೆ ಅಸಾಧ್ಯ ಅಲ್ಲ, ಯಶಸ್ಸು ಅನ್ನೋದು ಕನಸಲ್ಲ, ಯಶಸ್ಸು ಅನ್ನೋದು ಕಷ್ಟ ಸಾಧ್ಯ. ಸಾಧ್ಯ ಇದೆ, ಸುಲಭ ಅಲ್ಲ. ಬೇಕಾದ್ರೆ ಚಾಲೆಂಜ್ ಮಾಡಿ, ನಿಮಗೇನು ಕನಸಿದೆಯೋ ಆ ಕನಸನ್ನು ನನಸು ಮಾಡಿಕೊಳ್ಳೋ ಸಾಮರ್ಥ್ಯ ನಿಮ್ಮೊಳಗಡೆ ಇದೆ. ನಿಸರ್ಗದೊಳಗಡೆ ಒಂದು ವೈಚಿತ್ರ್ಯ ಇದೆ. ನಮ್ಮ ತಲೆಯೊಳಗಡೆ ಏನು ಆಲೋಚನೆ ಬರುತ್ತೋ ಆ ಆಲೋಚನೆ ಸಾಕಾರ ಆಗೋ ಹಾಗೆ ಇದ್ದರೆ ಮಾತ್ರ ಆಲೋಚನೆ ಬರುತ್ತೆ, ಇಲ್ಲಾಂದ್ರೆ ಬರುವುದಿಲ್ಲ. ನಾವು ಬೆನ್ನು ಹತ್ತಬೇಕಷ್ಟೇ, ಅದನ್ನು ಬಿಡಬಾರ್ದು. ಕನಸು ಸಾಯೋದಕ್ಕೆ ಬಿಡಬಾರ್ದು, ಗುರಿ ಅರ್ಧಕ್ಕೆ ನಿಲ್ಲಿಸಬಾರ್ದು. ಯಾವಾಗ ನಾವು ನಮ್ಮ ಕನಸನ್ನು, ನಮ್ಮ ಗುರಿಗಳನ್ನು ನಮ್ಮ ಜೀವನದ ಧ್ಯೇಯವಾಗಿ ತಾದಾತ್ಮ್ಯಗೊಳಿಸಿಕೊಳ್ಳುತ್ತೇವೆಯೋ ಆವಾಗ ಗೆಲ್ತೇವೆ. ಮಾತೆಷ್ಟು ಚಂದಿದೆ ನೋಡಿ. Tie it to goals, not with people. ನಿಮ್ದೇನು ಗೋಲ್ ಇದೆಯಲ್ಲ, ನಿಮ್ಮ ಲೈಫ್ನ ಅದಕ್ಕೆ ಟೈ ಮಾಡ್ಬೇಕು, ಅದಕ್ಕೆ ಕೂಡಿಸ್ಬೇಕು, ಅದಕ್ಕೆ ಕಟ್ಟಬೇಕು. ಮಂದಿಗೊಲ್ಲ, ಮಂದಿ ಏನಂತಾರ, ಮಂದಿ ಏನು ಮಾಡ್ತಾರ ಅನ್ನೋ ಕಂಪ್ಯಾರಿಸನ್ is most dangerous. ಬೇರೆಯವ್ರ ಜೊತೆ ಹೋಲಿಕೆ ಮಾಡಿಕೊಳ್ತೀವಲ್ಲ, ಅದೇ ದೊಡ್ಡ ತಪ್ಪು. ಗೆಲ್ಲಬೇಕು ಅನ್ನೋ ಆಸೆ ಇದ್ದರೆ ಇದನ್ನು ಮೊದಲು ನಿಲ್ಲಿಸ್ಬೇಕು. ಯಾರು ಕಂಪ್ಯಾರಿಸನ್ ಮಾಡ್ಕೊಳ್ತಾರೋ ಅವ್ರು ಗೆದ್ದ ಉದಾಹರಣೆ ತುಂಬ ಕಡಿಮೆ ಇದೆ. We are we have unique, unique qualities, unique skills. We have our own, our personal unique qualities. We have to diagnose them. ನಾವು ಮೊದಲು ತಿಳ್ಕೋಬೇಕು, ನನ್ನ ಹತ್ರ ಏನು ಸಾಮರ್ಥ್ಯ ಇದೆ. ನಿಮಗೆ ರಾಮಾಯಣ ಗೊತ್ತಿದೆಯಾ? ಹನುಮಂತನಿಗೆ ತುಂಬ ಶಕ್ತಿ ಒಳಗಡೆ, ಆದರೆ ಸಮುದ್ರ ಲಂಘನ ಮಾಡೋದಕ್ಕಾಗೋದಿಲ್ಲ ಅಂತ ಅಂಜುಕೊಂಡು ಕೂತಿದ್ದ. ಜಾಂಬುವಂತ ಹೋಗಿ ಹೇಳ್ದ, you fool, don't you know who are you? You can fly everywhere in the world, you have that capacity, come let us fly ಅಂದ. ಹಾ ಅಂದ ಹನುಮಂತ, ನಂಗೆ ಹಾರಕ್ಕೆ ಬರ್ತೈತಿ. ಹಂಗ ನಮಗೂ ಸಾಮರ್ಥ್ಯ ಇದೆ, ನಮಗೂ ಯೋಗ್ಯತೆ ಇದೆ, ನಮಗೂ ಕೌಶಲ್ಯಗಳಿದೆ. ನಮ್ಮನ್ನು ನಾವು ಕುಬ್ಜರನ್ನಾಗಿ ಮಾಡ್ಕೋಬಾರ್ದು. ಫೈಂಡ್ ಔಟ್ ಮಾಡ್ಬೇಕು, ಟಾರ್ಗೆಟ್ ಮಾಡ್ಬೇಕು, ಟ್ರಿಗರ್ ಔಟ್ ಮಾಡ್ಬೇಕು. ಟ್ರಿಗರ್ ಔಟ್ ಅಂದ್ರೆ ಗೊತ್ತಿದೆಯಾ? ಟ್ರಿಗರ್ ಔಟ್ ಮಾಡ್ಬೇಕು, ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಕೆಲಸ ಮಾಡದವರ ಕೆಲಸ ಎಂದಿಗೂ ಆಗುವುದಿಲ್ಲ.
ನಿಮಗೆ ಸಿಂಪಲ್ ಒಂದು ಮಾತು ಹೇಳ್ತೇನೆ, ಕೇಳಿಸ್ಕೊಡ್ರಿ. ಒಂದ್ಸರಿ ಯೂನಿವರ್ಸಿಟಿಗೆ ಟಾಪರ್ ಆಗಿ ನೋಡಿ, ಅದೇನು ಆನಂದ ಇರುತ್ತೆ. ಎಷ್ಟು ದುಡ್ಡು ಕೊಟ್ಟರು ಸಿಗುವುದಿಲ್ಲ. ಕಾಲೇಜಿಗೆ ಟಾಪರ್ ಆಗಿ ನೋಡಿ, ಬಹಳ ದೊಡ್ಡ ಆನಂದ ಅದು. ಸಕ್ಸಸ್ ಇದೆಯಲ್ಲ, ಹ್ಯಾಪಿನೆಸ್ ಅನ್ನೋದು ಸಕ್ಸಸ್ನ ಬಂದು ಎಷ್ಟು ತಬ್ಕೊಳ್ತದೆ. ಏನಾದರೂ ಮಾಡದೇ ಇದ್ದರೆ ನಮ್ಮನ್ನು ಯಾರೂ ಗೌರವಿಸೋದಿಲ್ಲ. ಹಾಗಂತ ಗೆಲ್ಲೇಬೇಕು, ನೌಕರಿ ಹಿಡಿಲೇಬೇಕು ಅಂತೇನಿಲ್ಲ. ಡಿಫ್ರೆನ್ಸ್ ಇರುತ್ತೆ. ಸ್ಟೇಟಸ್ ಅಂದರೆ ಚೇಂಜ್ ಆಗುತ್ತಲ್ಲ, ಅದಲ್ಲ. 24 ತಾಸಿಗೊಮ್ಮೆ ಅದು ಸ್ಟೇಟಸ್. ಈ ಎಂಥವು ಬೆಳೆದ. ನಾನು ಇಂದು ಓಣಿಯೊಳಗಿನ ಹೆಣ್ಣು ಮಗಳ ಮದುವೆಗೆ ಹೋಗಿದ್ದೆ, ಸ್ಟೇಟಸ್. ಮದುವೆಯಲ್ಲಿ ನಾವು ಎಲ್ಲರೂ ಕೂಡಿ ಊಟ ಮಾಡಿದ್ದೀನಿ, ನಾನು ಒಬ್ಬೊಬ್ಬರೇ ಊಟ ಮಾಡೋಕ್ಕಾಗತ್ತಾ? ನಾನು ಇವತ್ತು ಕಾಲೇಜಿಗೆ ಹೋಗಿದ್ದೆ, ನಾನು ಇವತ್ತು ಮನೆಯಲ್ಲಿ ಇದ್ದೇನೆ. Are the status? No. Status ಅಂದ್ರೆ ಚೇಂಜ್ ಆಗಬಾರ್ದು, ಫಿಕ್ಸ್ ಆಗ್ಬೇಕು ಸೊಸೈಟಿ ಮೈಂಡ್ನ್ಯಾಗ. ಈ ಮನುಷ್ಯ ಅಂದ್ರೆ ಹಿಂಗಪ್ಪ ಅನ್ನಿಸ್ಬೇಕು. ನಮ್ಮ ದಿನ ಒಂದೊಂದು ಇರ್ತೈತಿ. ಸ್ಟೇಟಸ್ಗಾಗಿ ಓದಿ. ಮತ್ತೆ ನಿಮ್ಮ ಅಪ್ಪ ಅಮ್ಮನ ಸಲುವಾಗಿ ಆದರೂ ಏನಾದರೂ ಮಾಡಿ. ಪಾಪ ಅವ್ರು ಎಷ್ಟು ದುಡ್ದಿದಾರೋ, ಎಷ್ಟು ಕಷ್ಟಪಟ್ಟಿದಾರೋ, ಎಷ್ಟು ಕನಸು ಕಾಣ್ತಿದಾರೋ. ಈಗ ಸದ್ಯ ಹೋಗಿ ನಿಮ್ಮ ಊರಾಗ ಯಾರಾದರೂ ನಿಮ್ಮ ಅವ್ವನ್ನ ಕೇಳಿದರೆ, ಎಲ್ಲಿ ಹೋಗ್ಯಾಳ ಮಗಳು ಅಂದ್ರೆ ಕಾಲೇಜಿಗೆ ಕಲಿಯಾಕೆ ಹೋಗ್ಯಾಳ ಅಂತ. Right or wrong? ನೀವು ಕಲಿತಾ ಇದ್ದೀರಿ, ನೀವು ಫಂಕ್ಷನ್ ಮಾಡ್ತಾ ಇದ್ದೀರಿ, ಆದರೂ ಅವ್ರೇನು ಹೇಳ್ತಾರೆ? ಎಲ್ಲಿ ಹೋಗ್ಯಾನಪ್ಪ ಮಗ ಅಂತ ನಿಮ್ಮ ಅಪ್ಪನ ಯಾರಾದರೂ ಕೇಳಿದರೆ, ಏ ನನ್ನ ಮಗ ಹೋಗ್ಯಾನ ಕಾಲೇಜ್ಗೆ, ಕಲಿಯಾಕೆ ಹೋಗ್ಯಾನ, ನಾ ಏನು ದುಡ್ದು ದುಡ್ದು ಸವೆದಿದ್ದೀನಿ, ಈ ದುಡಿಮೆ ನಿಲ್ಲಿಸ್ತಾನ ಅಂತ ಅವ್ರೊಂದು ಕನಸು ಇಟ್ಕೊಂಡಾರ. ಟೇಕ್ ಕೇರ್ ಆಫ್ ದೆಮ್ ಯಾರ್, ಅವ್ರದರ ಕಾಳಜಿ ಮಾಡ್ರಿ. ಅಪ್ಪ ಅವಾಗ ನಮ್ಮ ಮ್ಯಾಲೆ ವಿಶ್ವಾಸ ಇಲ್ಲ. ಈಗ ನಾ 20 ವರ್ಷ ಆಯಿತು ಮಾಸ್ತರ್ಕಿ ಮಾಡ್ತಾ ಇದ್ದೀನಿ. ಕಲಸು ಮುಂದಂದ್ರೆ ಬ್ಯಾಡ್ರಿ ಸರ್ ಸಾಕಂತಾರೆ. ಯಾಕೆ? ಅವ್ರಿಗೆ ನಂಬಿಕೆ ಇಲ್ಲ. ವಿದ್ಯಾವಂತ ತರುಣರ ಮೇಲೆ ಹೆತ್ತವ್ರ ನಂಬಿಕೆ ಹೋಗ್ತಾ ಇದೆ ಅಂದರೆ ನಮ್ಮ ಆಟಿಟ್ಯೂಡ್, ಮೈಂಡ್ ಸೆಟ್ ಎಷ್ಟು ಕೆಟ್ಟಿರ್ಬೇಕು ವಿಚಾರ ಮಾಡಿ. ನಮ್ಮ ಅವ್ವ ಅಪ್ಪನ ನಂಬ್ತಾ ಇಲ್ಲ. ಇದ್ರಾಗೂ ಬೇಕಾದ್ರೆ ಹೋಗಿ ಮನ್ಯಾಗ ಟೆಸ್ಟ್ ಮಾಡಿ ನೋಡ್ರಿ. 50% ನಿಮ್ಮ ಮನ್ಯಾಗ ಬ್ಯಾಡ ಅಂತಾರೆ. PG ಬಂದು ಹೇಳ್ರಿ, ನಾನು ನೇಸ್ದಾಗ ಇರ್ತೇನೆ ಬೇಕಾದ್ರೆ. 50% ನಿಮ್ದಂತೂ ದಡ್ಗೆ ಬಂದಿರ್ಬೇಕು. ಏ ಬಿಡ್ರು, ಎಲ್ಲಿ ಹಚ್ಚಿರಿ ಅಂತಾರ ಅವ್ರು. ಹಾಂ, ಅವ್ರದ್ದು ಮಿಸ್ಟೇಕ್ ಅಲ್ಲ ಇದು, ಅವ್ರದ್ದು ಮಿಸ್ಟೇಕ್ ಅಲ್ಲ, ಸೊಸೈಟಿ ಹಂಗೆ ಹೊಂಟಿದೆ. ಶಿಕ್ಷಣ ಸೋತಿದೆ, ಶಿಕ್ಷಣ ಸೋತಿದೆ. ಎಲ್ಲ ವಿದ್ಯಾವಂತರು ವಿದ್ಯಾವಂತರು ಹಾಗೆ ನಟನೆ ಮಾಡ್ತಾರೆ ವಿನಃ ವರ್ತನೆ ಮಾಡೋದಿಲ್ಲ. ವಿದ್ಯಾವಂತರು ಇರೋ ವಾತಾವರಣ ಹೆಂಗಿರ್ಬೇಕು ಹೇಳಿ? ಹೇಳೋದೊಂದು ಮಾಡೋದೊಂದು ಮಾಡಿದರೆ ಎಜುಕೇಟೆಡ್ ಅಂತಾರೆ. Education has its own meaning. ನಾವು ಹೆಂಗಿರಬೇಕು? ಅದಕ್ಕೆ take care of your parents, take care of your family. ನೀವು ದೊಡ್ಡ ದೊಡ್ಡ ಸಾಧನೆ ಮಾಡಲಿಲ್ಲ, ಗುಡ್ಡ ಇರಲಿಲ್ಲ ಅಂದ್ರೂ ನಡೀತದೆ. ನಿಮ್ಮ ಅಪ್ಪ ನಿಮ್ಮವ್ವ ನಿಮ್ಮ ಸಲುವಾಗಿ ತಲೆ ತಗ್ಗಿಸ್ಬಾರ್ದು. Will repeat it once again, bear it your heart. ನಿಮ್ಮಪ್ಪ ನಿಮ್ಮವ್ವ ನಿಮ್ಮ ಸಲುವಾಗಿ ತಲೆ ತಗ್ಗಿಸ್ಬಾರ್ದು. ಯಾರು ಅನ್ಬಾರ್ದ ನಿಮ್ಮ ಸಲುವಾಗಿ ನಿಮ್ಮ ಅಪ್ಪಗ ಎಂತಕ್ಕಿಗೆ ಜನ್ಮ ಕೊಟ್ಟು, ಎಂಥವು ಜನ್ಮ ಕೊಟ್ಟಿ ಅಂತ ಅನ್ಬಾರ್ದು.
This is called untold responsibility. ನಮ್ಮ ಅವ್ವ ಅಪ್ಪನ ನಾವು ಹೃದಯ ಸಾಮ್ರಾಜ್ಯದೊಳಗೆ ಇಟ್ಕೊಂಡು ಮೆರೆಸ್ಬೇಕು. ನಾವು ಅವ್ರಿಗೆ ಕೋಟಿ ರೂಪಾಯಿ ತಂದು ಕೊಡೋದು ಬೇಡ, 50 ರೂಪಾಯಿ ತಂದು ಕೊಡೋಣ. ಖರೆ ಯಾರು ಬಂದ್ರೆ ನಮ್ಮ ಅವ್ವ ಅಪ್ಪ ಕೈ ಮಾಡಬಾರ್ದು. ಭಾಳ ಎಚ್ಚರ ಇರಬೇಕು. ಹೊರಗೆ ಭಾಳ ಎಲ್ಲ ಚಂದ ಚಂದ ಮಜಾ ಮಜಾ ಕಾಣಿಸ್ತದೆ, ಕುತ್ಕೊಂಡು ವಿಚಾರ ಮಾಡಿದರೆ ಎಲ್ಲ ತಿಳಿತದೆ. That is why I told you, if you want to be a successful person in life, tie it to your goals. ಅದನ್ನು ನಿಮ್ಮ ಗುರಿ ಜೊತೆಗೆ ತಾದಾತ್ಮ್ಯ ಮಾಡಿಕೊಳ್ಳಿ, not with peoples. ಮಂದಿ ವಿಚಾರ ಮಾಡಬೇಡ. ಇದೆಲ್ಲ ಸುಮ್ಮನೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಪ್ರೀತಿಯ ಸೋದರ ಸೋದರಿಯರೇ, ನೀವೆಲ್ಲ ತಿಳಿದವರಿದ್ದೀರಿ. ಗೆಲ್ಲಬೇಕಾದ್ರೆ ಸೋಲು ಅನಿವಾರ್ಯ. ಸೋಲಿಲ್ಲದೆ ಗೆಲ್ಲಕ್ಕಾಗೋದಿಲ್ಲ. ಗೆಲ್ಲಬೇಕಾದ್ರೆ ಸೋಲೊಂದು ಮೆಟ್ಲು. ಪ್ರತಿ ಸೋಲನ್ನು ಪಾಠ ಆಗಿ ಪರಿವರ್ತನೆ ಮಾಡ್ಕೋಬೇಕು. We have to convert it as a lesson. ನಮ್ಮ ಭೂತಕಾಲ ನಾವು ವಾಸ ಮಾಡೋ ಮನೆ ಅಲ್ಲ, ಅದೊಂದು ಪಾಠಶಾಲೆ. ಏನೇನು ಆಗಿದೆ ಅಂತ ಕಲ್ತ್ಕೊಂಡು ಮುಂದೆ ನುಗ್ಗಬೇಕು, ಮುಂದೆ ನುಗ್ಗಬೇಕು. ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ ಕಂಡು ಹಿಡಿಯೋ ಕಾಲಕ್ಕೆ 10,000 ಸಾರಿ ಫೇಲ್ ಆಗಿದ್ರಂತೆ. ಸುಮ್ಮನೆ ಕಲ್ಪನೆ ಮಾಡ್ರಿ, 10,000 ಸರಿ ಒಬ್ಬ ಮನುಷ್ಯ ಫೇಲ್ ಆದ್ರೂ ಆತ್ಮಸ್ಥೈರ್ಯ ಕಳ್ಕೊಳ್ಳಿಲ್ಲ ಅಂದ್ರೆ ಇದೇನು ಸಣ್ಣ ವಿಷಯನಾ? ನಾವು ಎರಡು ಸರಿ ಎರಡು ಬ್ಯಾಕ್ ಉಳಿದ್ರೆ ನಾವು ಬ್ಯಾಕ್. ನಿಮಗೆ ಬ್ಯಾಕ್ ಅಂದ್ರೆ ಗೊತ್ತಾ? ಮೋಸ್ಟ್ ಡಿಗ್ರಿ ಸ್ಟೂಡೆಂಟ್ಸ್ ಬ್ಯಾಕಲ್ಲೇ ಇರ್ತಾರೆ. ಎಷ್ಟು ಉಳ್ದಾವು? ಫಸ್ಟ್ ಇಯರ್ಗೆ ಎರಡು, ಸೆಕೆಂಡ್ ಇಯರ್ಗೆ ಎರಡು, ಫೈನಲ್ ಇಯರ್ಗೆ ಎರಡು. ಅವು ಆರಾಗ್ತವು ಅಷ್ಟೊತ್ತಿಗೆ. ಏ ಎಲ್ಲಿದ್ ಬಿಡು, ಎಂಥವು ಮಾತಾಡ್ತಾರೆ ಗೊತ್ತೈತಿ, ಏ ಹೊಲದಾಗ ಹುಟ್ಟಿಸ್ತೇನೆ ಇಷ್ಟು ಅಂತಿರ್ತಾರೆ ಸುಮ್ಮನೆ. ಇಲ್ಲೇನು ನೀಗಿರಂಗಿಲ್ಲಲ್ಲ, ಇಲ್ಲಿ ಆಗಿರೋದಿಲ್ಲ, ಅದಕ್ಕೆ ಹಂಗಂತಾರೆ. ಹಂಗಾಗಬಾರ್ದು. Be confident, be efficient, be effective, be productive. Be confident, be efficient, be effective, be productive. ಎಲ್ಲ ಸಾಧ್ಯ ಇದೆ, ಪ್ರಯತ್ನನ ಬಿಡಬಾರ್ದು, ವಿಶ್ವಾಸನ ಕಳ್ಕೋಬಾರ್ದು. ಹಾಗೆ ಆಗಲಿ ಅಂತ ಆಶಿಸ್ತಾ, ಒಳ್ಳೆ ಸಂಸ್ಥೆಯಲ್ಲಿ ನೀವು ಕಲಿತಾ ಇದ್ದೀರಿ. ಗ್ರಾಮೀಣ ಭಾಗದಲ್ಲಿ 2011ರಿಂದ ಒಂದು ಒಳ್ಳೆ ಶಿಕ್ಷಣ ಕೊಡೋ ಪ್ರಯತ್ನನ ಈ ಸಂಸ್ಥೆ ಮಾಡಿದೆ. ನಿಮ್ಮ ಮಾಳಿಗೆ ಸರ್ಲ ವರದಿ ಓದ್ದವರು ಅವರೇ ಹೇಳಿದ ಹಾಗೆ ನುರಿತ ಉಪನ್ಯಾಸಕರು ಇಲ್ಲೆಲ್ಲ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಡಾಕ್ಟರ್ಸ್ ಅಂದರೆ ಅವ್ರು ಬೇರೆ, ಡಾಕ್ಟರೇಟ್ ಮಾಡಿದವರು, ಎಕ್ಸ್ಪೀರಿಯನ್ಸ್ಡ್ ಲೆಕ್ಚರ್ಸು ಇವರೆಲ್ಲ ಇದ್ದಾರೆ. ಇದರದ್ದು ಪ್ರಯೋಜನ ತಗೋಬೇಕು. ಕಳ್ಕೊಂಡ ಮೇಲೆ ಹುಡುಕೋದ್ರೊಳಗಡೆ ಅರ್ಥ ಇರುವುದಿಲ್ಲ. ನಿಮ್ಮ ಯಶಸ್ಸಿಗೆ ಏನೇನು ಬೇಕೋ ಆ ಎಲ್ಲ ಪೂರ್ವ ತಯಾರಿನ ಮಾಡಿಕೊಂಡು, ನಾನು ಮೊದಲೇ ಹೇಳಿದ ಹಾಗೆ ಮನೆಗೆ, ಊರಿಗೆ ನೀವೊಂದು ಅಸೆಟ್ ಆಗಿ ಅಂತ ಆಶಿಸ್ತಾ, take care of your parents. ನಮಸ್ತೆ.